ನಾನು ವೇಣುಗೋಪಾಲ್ ಪರಿಸರ ಮಾತಾಡ್ತಾ ಇದ್ದೀನಿ, ಪರಿಸರ ನ್ಯೂಸ್ನಿಂದ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಅವಧಿನಲ್ಲಿ ಸರ್ಕಾರಿ ಸೇವೆಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಬಂದು ಸೇವೆ ಸಲ್ಲಿಸಲಿಕ್ಕೆ ಬಂದ ನಂತರ ಶ್ರೀಯುತ ಡಾಕ್ಟರ್ ಬಿ ಎಂ ಪ್ರಕಾಶ್ ರವರು ತೊಂಬತ್ತೆರಡರಲ್ಲಿ ಮಾಲಿನ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಬಂದರು. ಸೊ ಅಲ್ಲಿಂದ ಇಲ್ಲಿ ತನಕ ಇಪ್ಪತ್ತೊಂಬತ್ತು ತನಕ ಇವರ ಅಧಿಕಾರಾವಧಿ ನಾಳೆ ಕೊನೆ ಆಗ್ತಾ ಇದೆ. ಬಟ್ ಈ ಅವಧಿನಲ್ಲಿ ಮಾನ್ಯ ಶ್ರೀಯುತ ಬಿ ಎಂ ಪ್ರಕಾಶ್ ರವರು ಎಲ್ಲ ಅಡೆತಡೆಗಳನ್ನ ದಾಟಿ ಮತ್ತೆ ಎಲ್ಲ ಊರಿನಲ್ಲೂ, ಪ್ರತಿ ಊರಿನಲ್ಲೂ ಕೂಡ, ಬಳ್ಳಾರಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ, ಹಾಸನ ಮುಖಾಂತರ, ಮತ್ತೆ ಮೈಸೂರು, ಚಾಮರಾಜನಗರ, ಮತ್ತೆ ಮಂಗಳೂರು, ವಿವಿಧ ಭಾಗಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕೆಲಸ ಮಾಡಿಕೊಂಡು ಮೈಸೂರಿನಲ್ಲಿ ಬಂದು ಅವರು ಈ ದಿನ ನಿವೃತ್ತರಾಗ್ತಾ ಇದ್ದಾರೆ. ಇವರ ಅವಧಿ, ಇವರು ಇವರು ನಡ್ಕೊಂಡು ಬಂದ ಹಾದಿ ಮತ್ತು ಈ ಅವಧಿ ಇದೆಯಲ್ಲ, ಸೇವೆ ಸಲ್ಲಿಸಿದ್ದಾರೆ, ಒಳ್ಳೆ ಸೇವೆಯನ್ನ, ಗುಣಮಟ್ಟದ ಸೇವೆಯನ್ನು ಸಲ್ಲಿಸಿದ್ದಾರೆ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ. ಈ ಈ ಈ ಹಂತದಲ್ಲಿ ನಾನು ಅವ್ರನ್ನ ಅಭಿನಂದಿಸ್ತೇನೆ ನಮ್ಮ ಪರಿಸರವಾದಿಗಳ ಸಂಘಟನೆಯೊಂದಿಗೆ, ಜೊತೆಗೆ ಕರ್ನಾಟಕ ರಾಜ್ಯದ ಎಲ್ಲಾ ಪರಿಸರವಾದಿಗಳ ಸಂಘಟನೆಗಳು ಹಾಗೂ ಪತ್ರಕರ್ತರು ಮತ್ತೆ ವಿವಿಧ ಎಲ್ಲ ಪತ್ರಕರ್ತರ ಸಂಘಟನೆಗಳ ಪರವಾಗಿ ನಾನು ಇದು ಈ ದಿನ ಶ್ರೀಯುತ ಬಿ ಎಂ ಪ್ರಕಾಶ್ ಅವರಿಗೆ ಅವರ ಅದ್ಭುತ ಸೇವೆ ಸಲ್ಲಿಕೆಗಾಗಿ, ಜೊತೆಗೆ ಸಾರ್ವಜನಿಕರಿಗೆ ಯಾವ ರೀತಿ ಮನವರಿಕೆ ಮಾಡಿಕೊಡ್ಬೇಕು, ಏರ್ ಆಕ್ಟ್, ವಾಟರ್ ಆಕ್ಟ್ ಬಗ್ಗೆ, ಮತ್ತೆ ನದಿಗಳ ಬಗ್ಗೆ, ಮತ್ತೆ ಮಾಲಿನ್ಯದ ಬಗ್ಗೆ ಎಲ್ಲ ರೀತಿಯಲ್ಲೂ ಕೂಡ ಅವೇರ್ನೆಸ್ ಕೊಡ್ಕೊ ಬಂದು ಸಾರ್ವಜನಿಕರಲ್ಲಿ ಅವೇರ್ನೆಸ್ನ ಕೊಡ್ತಾ ಬಂದು, ಜೊತೆಗೆ ಎಲ್ಲ ರೀತಿಯಲ್ಲೂ ಮಾಲಿನ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಗಣನೀಯ ಸೇವೆ ಸಲ್ಲಿಸ್ತಕ್ಕಂತಹ ಶ್ರೀಯುತ ಬಿ ಎಂ ಪ್ರಕಾಶ್ ಅವರಿಗೆ ಎಲ್ಲರ ಪರವಾಗಿ, ಕರ್ನಾಟಕ ರಾಜ್ಯದ ಪರವಾಗಿ, ನಮ್ಮ ಪರಿಸರವಾದಿಗಳ ಪರವಾಗಿ, ಜೊತೆಗೆ ನಮ್ಮ ಶ್ರೀಯುತ ಸುರೇಶ್ ಹೆಬ್ಳಿಕರ್ ನಮ್ಮ ಏನಿದ್ದಾರೆ ಕರ್ನಾಟಕದ ಹೆಸರಾಂತ ಪರಿಸರವಾದಿಗಳು ಯಲ್ಲಪ್ಪ ರೆಡ್ಡಿ, ಸುರೇಶ್ ಹೆಬ್ಳಿಕರ್, ಶಿವರಾಮ್ ಕಾರಂತ್, ಅಶೋಕ್ ಪೈ, ದಿವಾಕರ್ ಹೆಗಡೆ, ಗೋಪಾಲ್ ಹೆಗಡೆ, ಪ್ರಮೋದ್ ಹೆಗಡೆ ಎಲ್ಲರೂ ಕೂಡ ಇವು ಇಂಥ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳ ಸೇವೆಯನ್ನ ಅವರು ಕೂಡ ತಗೊಂಡಿದ್ದಾರೆ. ಇವ್ರ ಮುಖಾಂತರ ಅವರ ಸೇವೆ ಸಲ್ಲಿಸಲಿಕ್ಕೆ ಕಾರಣಭೂತರಾಗಿದ್ದಾರೆ. ಅದ ಅದ ಪ್ರಕಾರ ನಾನು ಇದನ್ನ ಶ್ರೀಯುತ ಬಿ ಎಂ ಪ್ರಕಾಶ್ ಅವರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ತಮ್ಮ ಒಂದು ಅವಧಿನಲ್ಲಿ ಒಂದು ಸಮಾಜಕ್ಕೆ ಕೊಡುಗೆ ಕೊಟ್ಟಂತ ನೆನಪು ಏನಾನ ಇದ್ರೆ.
ನಮ್ಮ ತೊಂಬತ್ತೆರಡರಿಂದ ನಾನು ಈ ಒಂದು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಭಾಳಷ್ಟು ಏನೋ ನಮ್ಮ ಅವೇರ್ನೆಸ್ ಪ್ರೋಗ್ರಾಮ್ ಇದೆ, ಅದರ ಬಗ್ಗೆ ಜನಗಳಿಗೆ ತಲುಪಿದ್ದೀನಿ. ಇದಲ್ಲದೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ನು ಅಥವಾ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಭಾಳಷ್ಟು ಜನಕ್ಕೆ ತರಬೇತಿಯನ್ನು ನೀಡಿದ್ದೀನಿ. ಜೊತೆಗೆ ನಮ್ಮ ಮಂಡಳಿಯಲ್ಲಿ ನನಗೆ ಒಂದು ದೀರ್ಘಕಾಲದ ಅವಧಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿ ಅದರಲ್ಲಿ ನಾನು ಭಾಳಷ್ಟು ಯಶಸ್ವಿ, ಮಂಡಳಿ ಪರವಾಗಿ ಯಶಸ್ವಿಯಾಗಿ ಕೆಲಸ ನಿರ್ವಹಿಸಿದ್ದೀನಿ.
ಅಂತ ತಿಳಿಸ್ತಾ ಈ ಸಂದರ್ಭದಲ್ಲಿ ನಾನು ನೀವು ನನಗೆ ಒಂದೆರಡು ಮಾತಾಡಿ ನನ್ನ ಅನಿಸಿಕೆ ಬಗ್ಗೆ ಕೇಳಿರೋದ್ರ ಬಗ್ಗೆ, ಇದಕ್ಕೆಲ್ಲ ಕಾರಣ ನಮ್ಮ ಇಲಾಖೆ, ಇಲಾಖೆ ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು, ಇವರೆಲ್ಲರ ಸಹಯೋಗದಿಂದ ನಾನು ಇವತ್ತಿನ ದಿನ ನಾನು ಕೆಲಸ ನಿರ್ವಹಿಸೋಕ್ಕೆ ಕಾರಣ ಆಗಿದೆ. ಇವರೆಲ್ಲರ ಸಪೋರ್ಟಿಂದಲೇ ನಾನು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ನನ್ನ ಮಂಡಳಿಯ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ಹಿರಿಯರು, ನನಗೆ ಯಾರ್ಯಾರು ನನಗೆ ಮಾರ್ಗದರ್ಶನ ನೀಡಿದ್ರು ಅವರಿಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. Thank you.